Hi hi welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಥರ್ಸ್ಡೇ, ಈಗ ಬಂದು ಟೈಮ್ ಸಿಕ್ಸ್ ಫೈವ್ ಆಗಿದೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಅಷ್ಟರಲ್ಲಿ ಸಿಕ್ಸ್ ಫೈವ್ ಆಯಿತು. ನಾನು ಆ್ಯಕ್ಚುಲಿ ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ಎದ್ದಿರ್ತೀನಿ. ಸೊ ಈಗ ಫಸ್ಟು ನಾನು ನೀರು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ರಾಗಿ ಮಾಲ್ಟ್ ರೆಡಿ ಮಾಡೋಣ ಅಂತ, ಅದೇ ದೇವ್ರ ನೈವೇದ್ಯಕ್ಕೂ ಅಂತಲೂ ಇಡ್ತಾ ಇದ್ದೀನಿ. ಫಸ್ಟ್ ನಾನು ಫ್ರೆಶ್ ಅಪ್ ಆಗಿ ಬಂದು ಏನಾದರೂ ಮಾಡಿಕೊಂಡ್ರೆ ಅದನ್ನೇ ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಬಿಡ್ತೀನಿ. ಸೊ ರಾಗಿ ಮಾಲ್ಟ್ ರೆಡಿ ಮಾಡ್ಕೊಳ್ಳೋಣ ಅಂತ ರಾಗಿ ಮಾಲ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಸಿಕ್ಸ್ ಟ್ವೆಂಟಿ ಸಿಕ್ಸ್ ತರ್ಟಿ ಒಂದೊಂದು ಸರಿ ಆಗಿಬಿಡುತ್ತೆ. ಇನ್ನು ಬೆಳಗಿನ ಜಾವದ ಪೂಜೆ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಒಂದು ಕಾಮಾಗಿ ಪೂಜೆ ಮಾಡ್ತೀವಿ. ಆದಷ್ಟು ಟ್ರೈ ಮಾಡ್ಕೋತೀನಿ ನಾನು. ಈ ಥರ ವೆಡ್ನೆಸ್ಡೇ ಸಂಡೇ ಟೈಮ್ಗಳಲ್ಲಿ ಒಂದು ಟೆನ್ ಟೆನ್ ತರ್ಟಿ ಮೇಲೆ ಮಾಡ್ಕೋತೀನಿ. ಇನ್ನು ಮಿಕ್ಕಿದ ವಾರ ಟೈಮ್ಗಳಲ್ಲೆಲ್ಲ ನಾನು ಸಿಕ್ಸ್ ತರ್ಟಿ ಒಳಗಡೆ ಪೂಜೆ ಮುಗಿಸಿರ್ತೀನಿ. ಫಸ್ಟೆಲ್ಲ ಫೈವ್ ತರ್ಟಿಗೆಲ್ಲ ಪೂಜೆ ಮಾಡ್ಕೊತಾ ಇದ್ದೆ, ಬಟ್ ಈಗಂತೂ ಆಗೋದಿಲ್ಲ. ಎಷ್ಟೇ ಬೇಗ ಮಾಡ್ತೀವಿ ಅಂದ್ರೂ ಸಿಕ್ಸ್ ತರ್ಟಿ ಆಗೋಗ್ಬಿಡುತ್ತೆ. ಫಸ್ಟು ನಾನೊಂದು ಫೈವ್ ತರ್ಟಿ ಕರೆಕ್ಟಾಗಿ ಪೂಜೆ ಮಾಡ್ಕೊಂಡಿದ್ದು. ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಮಾಡ್ಕೋತಾ ಇದ್ದೀನಿ. ನಾನು ಪೂಜೆ ಮುಗಿಸೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗಿಬಿಟ್ಟಿರುತ್ತಲ್ಲ. ಸೊ ಹಾಗಾಗಿ ನನಗೇನು ಬೇಕೋ ಬ್ರೇಕ್ಫಾಸ್ಟಿಗೆ ಎದ್ದಾಗ ನಾನು ಕೆಲಸ ಮಾಡ್ಕೊಳ್ಳೋ ಟೈಮ್ಗಳಲ್ಲೇ ಎತ್ತಿಟ್ಕೋತಾ ಇರ್ತೀನಿ. ಸೊ ನಾನು ಇವತ್ತು ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಮಾಡಿ ಸಬ್ಬಕ್ಕಿ ಸೊಪ್ಪು ತೊಗೊಂಬಂದಿದ್ದೆ. ಸೊ ಚಿತ್ರಾನ್ನ ಮಾಡಿಬಿಟ್ಟು ಹಾಗೆ ವಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಎದ್ದು ಬಂದಾಗೆ ಸಬ್ಬಕ್ಕಿ ಸೊಪ್ಪೆಲ್ಲ ನೆನೆಸಿಟ್ಟಿದ್ದೆ, ಮತ್ತು ಕಡಲೆ ಕೂಡ ಕಡಲೆಬೇಳೆ ಕೂಡ ನೆನೆಸಿಟ್ಟಿದ್ದೆ. ಸೊ ಅದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಮಣ್ಣೆಲ್ಲ ಬಿಟ್ಕೊಂಡಿರುತ್ತೆ. ಸೊ ನೀಟಾಗಿ ತೊಳ್ಕೊಂಡು ಹಾಗೆ ಮಕ್ಕಳು ಇನ್ನೇನು ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ. ನಾನು ಹಸ್ಬೆಂಡ್ ಎದ್ದಿರ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೋದೆ. ಅವ್ರು ಎದ್ದಾಗಲೇ ಮಕ್ಕಳನ್ನು ಕರ್ಕೊಂಡು ಹೋಗಿದ್ರು. ಸೊ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅವ್ರು ಬರೋ ಅಷ್ಟರಲ್ಲಿ ಹಾಲು ಕಾಯಿಸಿಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಸಬ್ಬಕ್ಕಿ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡು ಈ ಕಡಲೆಬೇಳೆ ಫಸ್ಟು ರುಬ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನನಗೆ ಇದಂತೂ ಒನ್ ಟೈಮ್ ರುಬ್ಕೊಂಡ್ರಂತೂ ನುಣ್ಣಗಾಗಲ್ಲ. ಸೊ ಮತ್ತೆ ಅದು ಒಂದು ಸ್ವಲ್ಪ ಸ್ವಲ್ಪ ಕಡಲೆಬೇಳೆ ಥರನೇ ಇತ್ತು. ಇನ್ನೊಂದು ಸರಿ ಆಡಿಸ್ಕೊತಾ ಇದ್ದೀನಿ.
ತಗೊಳ ಕೃತಿ. ತಗೋ.
ನಾನು ಏರೋಪ್ಲೇನ್ ಎಲ್ಲೈತೆ ಅಂತ ಕೇಳಿದ.
ಹಾಂ
ನಾನು ಏರೋಪ್ಲೇನ್ ಎಲ್ಲೈತೆ ಅಂತ ಕೇಳ್ದ.
ಹ್ಞೂ ಓಕೆ,
ನಿನ್ನ ತೆಕ್ಕೊಡ್ತಾ.
ಅಲ್ಲಿ ಇಟ್ಟಿದ್ದೀನಲ್ಲ, ಕೊಡು ಬೇಗ, ಟೈಮ್ ಆಗುತ್ತೆ. ಮಾಟ್ ಕೂಡ ಹಾರ್ಕೊಂಡಿತ್ತು, ಸೊ ಹಸ್ಬೆಂಡ್ ಕೊಡೋಣ ಅಂತ ಹೇಳ್ಬಿಟ್ಟು ಲೋಟಕ್ಕೆ ಬಿಟ್ಕೊ. ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆ ಕೂಡ ಮಾಡ್ಕೋತಾ ಇದ್ದೀನಿ. ಸಬ್ಬಾಕ್ಸಿ ಸೊಪ್ಪಲ್ಲಿ ಚಿತ್ರಾನ್ನ ಚಿತ್ರಾನ್ನ ರೇರ್ ಮಾಡೋದು. <laughs> ನಮ್ಮನೇಲಿ ಚಿತ್ರಾನ್ನ ಮಾಡಿದ್ರು ನಾನು ಲಂಚಿಗೆ ಸಪ್ರೇಟ್ ಮಾಡಬೇಕಾಗುತ್ತೆ. ಸಾಂಬಾರು ಇರುತ್ತಲ್ಲ, ಸೊ ನನಗೆ ಓಕೆ ಆಗಿಬಿಡುತ್ತೆ. ಇಲ್ಲಾಂದರೆ ರಸಮ್ ಏನಾದರೂ ಮಾಡ್ಕೋತೀನಿ. ಹಾಗೆ ಗೊಜ್ಜಿಗೆ ಸ್ವಲ್ಪ ಕ್ಯಾರೆಟ್ ತುರಿನೂ ತುರಿದ್ಬಿಟ್ಟು ಹಾಕ್ತೀನಿ. ಅಂದರೆ ಜಾಸ್ತಿ ಕ್ಯಾರೆಟ್ ತುರಿಯೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಲೈಟಾಗಿ ತುರ್ಕೋತೀನಿ. ಜಾಸ್ತಿ ತುರಿದ್ರು ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತುರ್ಕೊಂಡು ಅದನ್ನು ಹಾಗೆ ಗೊಜ್ಜಿಗೆ ಮಿಕ್ಸ್ ಮಾಡ್ಕೋತೀನಿ. ತೆಂಗಿನಕಾಯಿ ತುರಿ ಜೊತೆ ತೆಂಗಿನಕಾಯಿ ತುರಿ ಕೂಡ ಹಾಕ್ತೀವಲ್ಲ, ಸೊ ಹಾಗೆ ಕ್ಯಾರೆಟ್ ತುರಿನೂ ಹಾಕ್ತೀನಿ, ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಈಗ ಕಡಲೆಬೇಳೆಗೆಲ್ಲ ಕಲಿಸ್ಕೊಂಡು ಅಂದರೆ ವಡೆಗೆಲ್ಲ ಕಲಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಎಲ್ಲ ರುಬ್ಕೊಂಡಿರೋದನ್ನೆಲ್ಲ ಅದಕ್ಕೆ ಸಬ್ಬಾಕ್ಸಿ ಸೊಪ್ಪೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡೆ. ಅಷ್ಟರಲ್ಲಿ ನಾನು ಎಣ್ಣೆನೂ ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಹಾಗೆ ಅದನ್ನು ಕಲ್ಸ್ಕೊಳ್ತಾ ಕಲ್ಸ ಕಲ್ಸ್ಕೊತಾನೆ ಹಾಗೆ ವಡೆಗೆ ರೆಡಿ ಹಾಕ್ಕೊತಾ ಇದ್ದೆ.
ಹಾಗೆ ಮಕ್ಳಿಗೆ ಇಲ್ಲಿ ತಿನ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾನು ಸಾಂಬಾರು ಇರುತ್ತಲ್ಲ ಅದನ್ನೇ ತಿನ್ನಿಸ್ಬಿಡ್ತೀನಿ. ಫಸ್ಟ್ ಕೂಡ ಮುಗಿಸ್ಕೊಂಡಿರ್ತಾರೆ. ಸೊ ಲಂಚ್ ಪ್ಯಾಕ್ ಒಂದು ಲಂಚ್ ಬಾಕ್ಸ್ ಕೂಡ ಒಂದು ಪ್ಯಾಕ್ ಮಾಡಿಬಿಟ್ಟು ಅವ್ರನ್ನ ಕಳಿಸಿದ್ರೆ ನನ್ನ ಕೆಲಸ ಮುಗೀತು ಅಂತ. ಹಾಗೆ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಾದ್ಮೇಲೆ ನಾನು ಟೀ ಮಾಡಿಕೊಂಡೆ. ಸೊ ಟೀ ಕುಡಿತಾ ಸ್ವಲ್ಪ ಹೊತ್ತು ಕೂತಿದ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಸ್ಕೂಲಿಂದ ಹಸ್ಬೆಂಡ್ ಬಿಟ್ಟು ಬಂದಮೇಲೆ ಅವರು ಸ್ವಲ್ಪ ಬೇಗನೆ ಹೋದ್ರು ಇವತ್ತು ಆಫೀಸ್ಗೆ. ದೇವಸ್ಥಾನಕ್ಕೆ ಹೊರಟೆ.